Audio Jungle.
ಸಮಾಜದಲ್ಲಿ ಅತಿ ದುರ್ಬಲ ಹಾಗೂ ಅಸಹಾಯಕತೆ ಸ್ಥಿತಿಯಲ್ಲಿರುವ ಕುಟುಂಬಗಳ ಬಾಳು ಬೆಳಕಾಗಬೇಕು ಎಂಬ ಹಂಬಲದಿಂದ ಶ್ರೀ ಕ್ಷೇತ್ರ ಧರ್ಮಸ್ಥಳ ವಾತ್ಸಲ್ಯಮಯಿ ಮಾತೃಶ್ರೀ ಹೇಮಾವತಿ ಹೆಗ್ಗಡೆ ಅವರ ಮಹತ್ವಪೂರ್ಣ ವಾತ್ಸಲ್ಯ ಕಾರ್ಯಕ್ರಮದಡಿ ಮಾಸಾಶನ ಪಡೆಯುತ್ತಿರುವ ಕುಟುಂಬಗಳಿಗೆ ವಾತ್ಸಲ್ಯ ಕಿಟ್ ನೀಡಲಾಗುತ್ತಿದೆ. ಈ ಅವಕಾಶವನ್ನು ಸದ್ಬಳಕೆ ಮಾಡಿಕೊಳ್ಳಬೇಕು ಎಂದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬೇಲೂರು ತಾಲೂಕು ಯೋಜನಾಧಿಕಾರಿ ಚಂದ್ರಶೇಖರ್ ಹೇಳಿದರು.
ಪಟ್ಟಣದ ಅಂಬೇಡ್ಕರ್ ನಗರದ ದುರ್ಬಲ ಮತ್ತು ಅಸಹಾಯಕ ಕುಟುಂಬಗಳಿಗೆ ವಾತ್ಸಲ್ಯ ಕಿಟ್ ವಿತರಿಸಿದ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಶ್ರೀ ಕ್ಷೇತ್ರ ಧರ್ಮಸ್ಥಳ ಸಂಸ್ಥೆಯಿಂದ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಮಾಸಾಶನ ಪಡೆಯುತ್ತಿರುವ ಫಲಾನುಭವಿಗಳಿಗೆ ವಾತ್ಸಲ್ಯ ಸರ್ವೇಕ್ಷಣೆ ಆಧಾರದಂತೆ ತೀರಾ ನಿರ್ಗತಿಕರಾಗಿರುವ ಕುಟುಂಬಗಳನ್ನು ಗುರುತಿಸಿ ಅವರಿಗೆ ವಾತ್ಸಲ್ಯ ಕಿಟ್ ವಿತರಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ ಎಂದ ಅವರು, ಬೇಲೂರು ಯೋಜನಾ ಕಚೇರಿಯಿಂದ ಪ್ರಸ್ತುತ ತೊಂಬತ್ತು ಫಲಾನುಭವಿಗಳಿಗೆ ಪ್ರತಿ ಮಾಸಿಕ ಸಾವಿರದಿಂದ ಒಂದೂವರೆ ಸಾವಿರದವರೆಗೆ ಮಾಸಾಶನ ನೀಡಲಾಗುತ್ತಿದೆ. ಈ ಪೈಕಿ ತೀರಾ ನಿರ್ಗತಿಕರಾದ ಇಪ್ಪತ್ತು ಫಲಾನುಭವಿಗಳನ್ನು ಪಾತ್ರೆ, ಚಾಪೆ, ದಿಂಬು ಕವರ್, ಸೀರೆ, ಟವಲ್, ಪಂಚೆ, ಅಂಗಿ, ಬರ್ಮುಡ, ಬಾಚಣಿಗೆ, ಸೋಪು ಮುಂತಾದ ಅಗತ್ಯ ಗೃಹೋಪಯೋಗಿ ವಸ್ತುಗಳನ್ನು ನೀಡುವ ಜೊತೆಗೆ ಅವರಿಗೆ ಅಗತ್ಯವಿರುವ ಪರಿಕರಗಳನ್ನು ನೀಡಲಾಗುವ ಕೆಲವನ್ನು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ನಿರಂತರವಾಗಿ ಕೆಲಸ ಮಾಡುತ್ತಿದೆ ಎಂದರು.
ಮನಸಾರೆ ಸ್ಮರಿಸುತ್ತಾ ಕ್ಷೇತ್ರದ ಪೂಜ್ಯ ಕಾ ಕಾವಂದರು ಹಾಗೂ ಮಾತೃಶ್ರೀ ಅಮ್ಮನವರು ವಂದಿಸ್ತಾ, ಇವತ್ತು ವಿಶೇಷವಾಗಿ ನಮ್ಮ ಬೇಲೂರು ತಾಲೂಕಲ್ಲಿ ಸುಮಾರು ಸುಮಾರು ತೊಂಬತ್ತು ಜನ ಇವತ್ತು ನಿರ್ಗತಿಕರಿಗೆ ಮಾಸಾಸನವನ್ನು ಕೊಡ್ತಿದ್ದೀವಿ. ಅದರಲ್ಲಿ ಕೂಡ ನಾವು ಬಹಳಷ್ಟು ಆ, ನಿರ್ಗತಿಕರಿಗೆ ಆ, ಕೆಲವೊಂದು ಮೂಲಭೂತ ಸೌಕರ್ಯದಲ್ಲಿ ಆ, ಕಡಿಮೆ ಇದ್ದ ಅಥವಾ ವಂಚಿತರಾದವರಿಗೆ ಅವರಿಗೆ ನಾವು ಆ, ಏನು ಕಿಟ್ಗಳನ್ನು ಕೊಡ್ತಕ್ಕಂಥದ್ದು ವ್ಯವಸ್ಥೆ ಮಾಡಿದ್ವಿ. ಕ್ಷೇತ್ರದಿಂದ ಮಾತೃಶ್ರೀ ಹೇಮಾವತಿ ಅಮ್ಮನವರು ಆ, ಈ ಬಡ ಕುಟುಂಬಕ್ಕೆ ಅಲ್ಲಿ ಪಾತ್ರೆ ಇರ್ಬೋದು ಅಥವಾ ಚಾಪೆ ಇರ್ಬೋದು, ದಿಂಬು ಇರ್ಬೋದು, ಅಥವಾ ಇವತ್ತು ಆ, ಕಿಟ್ಟಿಗೆ ಇದು ಸಿರಿ ಮಿಕ್ಸರ್ ಇರ್ಬೋದು, ಇದೆಲ್ಲವನ್ನು ಕೂಡ ಇವತ್ತು ಪೂಜ್ಯರು ಇವತ್ತು ದಯಪಾಲಿಸಿದ್ದಾರೆ. ಆ ಕ- ಈ ಕುಟುಂಬಕ್ಕೆ ಅದನ್ನು ಒದಗಿಸಿಕೊಡ್ತಕ್ಕಂಥ ವ್ಯವಸ್ಥೆ ನಾವು ಮಾಡಿದ್ದೀವಿ. ಸುಮಾರು ಇಪ್ಪತ್ತು ಕುಟುಂಬಗಳಿಗೆ ಈ ನಮ್ಮ ಬೇಲೂರು ತಾಲೂಕಲ್ಲಿ ಕೊಡ್ತಾ ಇದ್ದೀವಿ. ಹಾಗಿರುವಾಗ ಈ ಆ, ಅಮ್ಮನಿಗೆ ಆರೋಗ್ಯ ಮತ್ತು ಅವರಿಗೆ ಪೂರ್ತಿ ಸಹಕಾರವನ್ನು ಇವತ್ತು ಕ್ಷೇತ್ರದಿಂದ ನಾವು ಕೊಡ್ತಾ ಇದ್ದೀವಿ. ಸಸನ ಒಂದು ಸಾವಿರ ರೂಪಾಯಿ ನಾವು ಪ್ರತಿ ತಿಂಗಳು ಒಂದು ಸಾವಿರ ರೂಪಾಯಿಯನ್ನು ನಾವು ಕೊಡ್ತಾ ಇದ್ದೀವಿ.
ಪ್ರತಿ ತಿಂಗಳು.
ಪ್ರತಿ ತಿಂಗಳು ಒಂದು ಸಾವಿರ ರೂಪಾಯಿ.
ಈ ಸಂದರ್ಭದಲ್ಲಿ ಜಿಲ್ಲಾ ಜನಜಾಗೃತಿ ಉಪಾಧ್ಯಕ್ಷರಾದ ಸೋಮಶೇಖರ್, ಜ್ಞಾನ ವಿಕಾಸ ಸಮನ್ವಯಾಧಿಕಾರಿ ಮೋನಿಕಾ, ವಲಯದ ಮೇಲ್ವಿಚಾರಕರಾದ ಭಾರತಿ ಮತ್ತು ಚಂದನ್ ಹಾಗೂ ಸೇವಾ ಪ್ರತಿನಿಧಿ ಭಾಗ್ಯ ಸೇರಿದಂತೆ ಅಂಬೇಡ್ಕರ್ ನಗರ ಗ್ರಂಥಾಲಯ ಮೇಲ್ವಿಚಾರಕಿ ಗಾಯತ್ರಿ ಸೇರಿದಂತೆ ಇನ್ನು ಮುಂತಾದವರು ಹಾಜರಿದ್ದರು. Ganesh, TV forty six Malenadu news, Belur.